Shri ಕ್ಷೇತ್ರ ಸುತ್ತೂರು ಜಾತ್ರಾ ಮಹೋತ್ಸವ ಎರಡು ಸಾವಿರದ ಇಪ್ಪತ್ತೈದು ಆದಿ ಜಗದ್ಗುರು ಶ್ರೀ ಶಿವರಾತ್ರೀಶ್ವರ ಜಾತ್ರಾ ಮಹೋತ್ಸವ ಸುತ್ತೂರಿನಲ್ಲಿ ಇಂದು ನಾವಿದ್ದೇವೆ. ಸುತ್ತೂರು ಜಾತ್ರೆ ಎಂದಾಕ್ಷಣ ರೈತರಿಗೆ ಒಂದು ಹಬ್ಬದ ರೀತಿ ಪರಿಣಮಿಸುತ್ತೆ. ಯಾಕೆಂತಂದ್ರೆ ಸುತ್ತೂರು ಜಾತ್ರೆ ಈ ಹಿಂದೆ ದನಗಳ ಜಾತ್ರೆ ಎಂದೇ ಪ್ರಖ್ಯಾತಿಯನ್ನ ಪಡೆದಿತ್ತು. ಈ ಹಿನ್ನೆಲೆಯಲ್ಲಿ ಆ ಇಂದು ಕೂಡ ರೈತಾಪಿ ವರ್ಗಕ್ಕೆ ಸಾಕಷ್ಟು ಅನುಕೂಲವಾಗುವ ನಿಟ್ಟಿನಲ್ಲಿ ದನಗಳ ಜಾತ್ರೆ ವಿಜೃಂಭಣೆಯಿಂದ ಕೂಡ ನಡೆದಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ಏನಿಂದು ದನಗಳ ಜಾತ್ರೆ ಇವತ್ತು ಸುತ್ತೂರಿನಲ್ಲಿ ಪ್ರಖ್ಯಾತಿಯನ್ನ ಪಡೆದಿದೆ. ಸಾಕಷ್ಟು ಸುತ್ತಮುತ್ತಲಿನಿಂದ ರೈತಾಪಿ ವರ್ಗದವರು ತಮ್ಮ ಜಾನುವಾರುಗಳನ್ನ ಕರೆತಂದು ಆ ಜೋಡೆತ್ತುಗಳನ್ನ ಇಲ್ಲಿ ವ್ಯಾಪಾರ ವಹಿವಾಟನ್ನ ಮಾಡ್ತಾರೆ. ಆದರೆ ತಂತ್ರಜ್ಞಾನ ಮತ್ತು ವಿಜ್ಞಾನ ಮುಂದುವರಿದಂತೆ ರೈತಾಪಿ ವರ್ಗಕ್ಕೆ ಒಂದು ಒಡೆತವೇ ಉಂಟಾಗಿದೆ. ಅದರಲ್ಲೂ ಕೂಡ ಶ್ರೀ ಕ್ಷೇತ್ರ ಸುತ್ತೂರಿನಲ್ಲಿ ಸಾಕಷ್ಟು ದನಗಳ ಜಾತ್ರೆಯಲ್ಲಿ ರೈತರು ಪಾಲ್ಗೊಳ್ತಾರೆ. ಆ ಏನು ಈ ಬಾರಿ ನಡೀತಕ್ಕಂಥ ಜಾತ್ರಾ ಮಹೋತ್ಸವದಲ್ಲಿ ಆ, ಸಾಕಷ್ಟು ದನಗಳನ್ನ ತೆಗೆದುಕೊಂಡು ಬಂದು ಮತ್ತೆ ಜೋಡೆತ್ತುಗಳನ್ನ ಇಲ್ಲಿ ಮಾರಾಟವನ್ನ ಮಾಡ್ತಾರೆ. ಆ, ನಾವು ದೃಶ್ಯದಲ್ಲೆಲ್ಲ ನಾವು ಗಮನಿಸ್ತಾ ಇರ್ಬೋದು, ಆ ಜೋಡೆತ್ತುಗಳನ್ನ ವ್ಯಾಪಾರ ವಹಿವಾಟಿಗೆ ರೈತರು ಆ, ಕೃಷಿ ಚಟುವಟಿಕೆ ನಡೆಸಲು ಈಗಾಗಲೇ ಒಂದೊಂದು ದರಗಳನ್ನ ನಿಗದಿ ಮಾಡಿ ಮಾರಾಟ ಮಾಡಲು ಈಗ ತೊಡಗಿರ್ತಕ್ಕಂಥದ್ದು. ಈಗ ನಾವು ಸುತ್ತೂರು ಕ್ಷೇತ್ರದಲ್ಲಿ ಇರ್ತಕ್ಕಂಥ ದನಗಳ ಜಾತ್ರೆಯಲ್ಲಿ ನಾವಿರ್ತಕ್ಕಂಥದ್ದು. ನೀವು ಆ, ದೃಶ್ಯದಲ್ಲಿ ನೋಡ್ತಾ ಇರ್ಬೋದು ಜೋಡೆತ್ತುಗಳನ್ನ ಯಾವ ರೀತಿ ಅವರು ಆ, ಮಾರಾಟಕ್ಕೆ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ ಅಂತ. ಇಲ್ಲಿಗೆ ಬರ್ತಕ್ಕಂಥ ಭಕ್ತಾದಿಗಳು ಮತ್ತು ರೈತಾಪಿ ವರ್ಗದ ಜನರು ಈಗಾಗಲೇ ಇದನ್ನ ವೀಕ್ಷಣೆಯನ್ನ ಮಾಡ್ತಕ್ಕಂಥ ಆ, ಒಂದು ದೃಶ್ಯಾವಳಿಗಳು ನಮಗೆ ಕಂಡು ಬರ್ತಾ ಇದೆ. ಈಗ ನಮ್ಮೊಟ್ಟಿಗೆ ಸ್ವತಃ ರೈತರೇ ನಮ್ಮೊಟ್ಟಿಗೆ ಇರ್ತಕ್ಕಂಥದ್ದು, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಆ ಸರ್ ನಮಸ್ತೆ. ಆ, ಈಗ ನೀವು ಎಲ್ಲಿಂದ ಬಂದಿದ್ದೀರಿ, ಎಷ್ಟು ವರ್ಷಗಳಿಂದ ಈ ಜಾತ್ರೆಗೆ ಬರ್ತಾ ಇದ್ರಿ ಸರ್?
ನಮ್ಮೂರು ಇಲ್ಲೇ ಪಕ್ಕ ಮಾದೇನಹುಂಡಿ ಅಂದ್ಬಿಟ್ಟು. ನಾವು ತುಂಬ ಚಿಕ್ಕವರು ಇರೋದ್ರಿಂದ ಬರ್ತಾಯಿದ್ದೀವಿ. ನಮ್ಮ ತಾತನ ಕಾಲದಿಂದ ನಮ್ಮ ಕಾಲದಿಂದ ನಾವು ಬರ್ತಾ ಇರೋದು. ಹಾಗಾಗಿ ಸುತ್ತೂರು ಜಾತ್ರೆ ತುಂಬ ಚೆನ್ನಾಗಿ ನಡೀತಾ ಇದೆ. ಹಂಗಾಗಿ ಹೇಳ್ತೀವಿ.
ಈಗ ಸು ಎಷ್ಟು ವರ್ಷದಿಂದ ನೀವು ಎತ್ತುಗಳನ್ನ ಇಲ್ಲಿ ಇದು ಮಾಡ್ತೀರಿ?
ಇಲ್ಲಿಗೆ ನಾವು ಚಿಕ್ಕವರಾಗಿರೋ ನಮ್ಮ ತಾತ, ನಮ್ಮ ತಂದೆ, ಇವಾಗ ನಾವು ಮಾಡ್ತಾ ಇದ್ದೀವಿ.
ಹ್ಮ್ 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 ಹ್ಮ್
ಯಾಕೆ ಇದು ಬಿಡಬಾರ್ದು, ಈ ಸೋಕಿ ಅನ್ನೋದು ಬಿಡಬಾರ್ದು, ಹಳ್ಳಿಕಾರ ಅನ್ನೋದು ನಾವು ಉಳಿಸ್ಬೇಕು, ಬೆಳೆಸ್ಬೇಕು, ಮಾಡಬೇಕು ಅಂತ ಮಾಡ್ತಾ ಇದ್ವಿ.
ಹ್ಮ್ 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 ಈ ಹಳ್ಳಿಕಾರ ಅಂತಂದ್ರೆ ಒಂದು ನಾಟಿ ತಳಿ, ನಾಟಿ ತಳಿ.
ನಾಟಿ ನಾಟಿ ಎತ್ತು ನಾಟಿ ಎತ್ತು.
ಎ- ಎಷ್ಟು ವ್ಯಾಪಾರ ನಡೀತೈತೆ ಸರ್?
ವ್ಯಾಪಾರ ಒಂದೊಂದು ಎತ್ತಿಗೆ ಒಂದೊಂದು ಥರ ಬೆಲೆ ಇದೆ, ಒಂದೇ ಬೆಲೆ ಅಂತ ಹೇಳೋಕ್ಕಾಗಲ್ಲ.
ಹಾ ಹಾ
ಒಂದೊಂದು ಎತ್ತಿಗೆ ಒಂದೊಂದು ಬೆಲೆ ಇದೆ.
ಹ್ಮ್ ಹ್ಮ್
ಅವ್ರು ಹೆಂಗೆ ನೋಡ್ಕೋತಾರೆ ಅದ್ರ ಮೇಲೆ ಡಿಪೆಂಡ್.
ಆ, ಈ ಹಿಂದೆ ಯಾವ ತರ ನಡ್ಕೊಬೋತಿತ್ತು, ಈ ಈ ಬಾರಿ ಯಾವ ತರ ವಿಶೇಷತೆ ಇದೆ?
ಹಿಂದೆನೂ ಚೆನ್ನಾಗಿ ನಡೀತಿತ್ತು, ಮುಂದೆನೂ ಚೆನ್ನಾಗಿ ನಡೀತಿದೆ, ಇವಾಗಲೂ ಚೆನ್ನಾಗಿ ನಡೀತಾ ಇದೆ. ಈ ಬುದ್ಧಿಯವ್ರು ಇಂಪ್ರೂವ್ ಮಾಡ್ತಾ ಇದ್ದಾರೆ ಅಂತ ಹೇಳಿ.
ಹಾ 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 ಈಗ ರೈತರ ಮಕ್ಕಳು ಅಂದ್ರೆ ಹೆಣ್ಣು ಕೊಡಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ ಈ ಬಗ್ಗೆ.
ಹೆಣ್ಣು ಕೊಡೋಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಮುಂದೊಂದು ದಿನ ಈ ರೈತರಿಗೆ ಹೆಣ್ಣು ಕೊಡ್ತೀವಿ ಅನ್ನೋ ಪರಿಸ್ಥಿತಿ ಬರುತ್ತೆ ಅವ್ರಿಗೆ.
ಬರುತ್ತೆ.
ಹೆಣ್ಣು ಕೊಡ್ತೀವಿ, ನಮ್ಮಲ್ಲಿದೆ ಹೆಣ್ಣು, ಮೊದ್ಲು ಹಿಂದೆ ಅಂತೀರಂತೆ, ನಮ್ಮಲ್ಲಿದೆ ಹುಡುಗಿ, ನಮ್ಮಲ್ಲಿದೆ ಬಂದು ಮಾಡ್ಕೋಗಿ ಅಂತ
ಹ್ಮ್ ಹ್ಮ್ ಹ್ಮ್
ತಿಪ್ಪೆ ನೋಡಿ ಗೊಬ್ಬರ ತಿಪ್ಪೆ ನೋಡಿ ಹೆಣ್ಣು ಕೊಡ್ತಿದ್ರು ಅವ್ರಿಗೆ.
ಅದ್ ನೋಡ್ತೀರಂತೆ. ಮುಂದಕ್ಕೆ ನಾವು ರೈತರಿಗೆ ಹೆಣ್ಮಕ್ಳು ಕೊಡ್ತೀವಿ, ಕೆಲ್ಸದಲ್ಲಿ ಇರೋರ್ಗೆ ಕೊಡಲ್ಲ.
ಹ್ಮ್ ಹ್ಮ್
ಯಾಕೆ ಕೆಲ್ಸದಲ್ಲಿ ಇರೋರು ಕೊಡೋಕೆ?
ಹ್ಮ್ ಹ್ಮ್
ಮದುವೆ ಅಂಟ್ ಕೆಲ್ಸದಲ್ಲಿ ಮದುವೆ ಮೇಲೆ ಬರಲೇಬೇಕು ಅಂದ್ಬಿಟ್ಟು ಈಗ ರೈತರಿಗೆ ಮುಂದಕ್ಕೆ ಏನಾಗುತ್ತೆ ಅಂದರೆ, ಮುಂದಕ್ಕೆ ಹೆಣ್ಣು ಕೊಡ್ತೀವಿ ರೈತರಿಗೆ, ಇವಾಗ ಕೊಡಲ್ಲ ಅಂತ ಬಂದಿದೆ.
ಹ್ಮ್ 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 ಹ್ಮ್
ಮುಂದಕ್ಕೆ ಅವರೇ ಕರೆದು ಕೊಡ್ತಾರೆ, ಅವರೇ ಮಾಡ್ತಾರೆ ಎಲ್ಲನೂ ಅದಂತ ಹೇಳ್ತೀನಿ.
ಹ್ಮ್ ಹ್ಮ್
ಇಪ್ಪತ್ತಾರಕ್ಕೆ.
ಇಪ್ಪತ್ತಾರಲ್ಲ ಇಪ್ಪತ್ತೈದರಿಂದ ಸ್ಟಾರ್ಟ್ ಆಗುತ್ತೆ, ಮುಂದಕ್ಕೆ ನೋಡೋರಂತೆ.
ಹಾ ಓಕೆ ಓಕೆ.
ಇನ್ನು ಐದು ವರ್ಷದಿಂದ ಸ್ಟಾರ್ಟ್ ಆಗುತ್ತೆ ಸರ್ ಅದು.
ಹ್ಞೂ ಈಗ ಏನಾಗಿದೆ ಅಂದರೆ,
ಇದು ಇವರ ಮಾತಾಗಿತ್ತು. ಈಗ ಮತ್ತೊಬ್ರು ರೈತರು ನಮ್ಮೊಟ್ಟಿಗಿದ್ದಾರೆ. ಸರ್, ಸರ್ ಈಗ ಯಾವ ವರ್ಷದಿಂದ ಬರ್ತಾ ಇದ್ರಿ, ಹೇಗೆ ಅನ್ನಿಸ್ತಾ ಇದೆ ಸರ್ ಜಾತ್ರಾ ಮಹೋತ್ಸವ?
ಇನ್ನು ಅವ್ರು ಹೇಳಿದ್ರಲ್ಲ, ಈ ಜಾತ್ರಾ ಮಹೋತ್ಸವ ಮಾತ್ರ ನಿಜವಾಗಿ ಹೇಳಬೇಕು ಅಂದ್ರೆ ಬುದ್ಧಿಯವ್ರಿಗೆ ನಮಸ್ಕಾರ ಮಾಡಬೇಕು. ಸ ಲಕ್ಷಾಂತರ ಜನಕ್ಕೆ ಜನ ಅನ್ನ ಹಾಕ್ತಾರೆ.
ಹ್ಮ್ ಹ್ಮ್
ಎಷ್ಟು ಒಬ್ಬರಿಗೆ ಏನು ಈ ಒಂದಿಷ್ಟು ತೊಂದರೆ ಆಗಬಾರ್ದು ನೋಡ್ಕೊತಾವ್ರೆ.
ಹ್ಮ್ ಹ್ಮ್
ನಮಗಂತೂ ಇಂಥ ಜಾತ್ರೆನೇ ಎಲ್ಲರೂ ಎಲ್ಲಿ ಕರ್ನಾಟಕದಲ್ಲಿ ಎಲ್ಲರೂ ಇದೆಯಾ ಅಂದರೆ ಅದು ಸುತ್ತೂರು ಬಿಟ್ರೆ ಇನ್ನೆಲ್ಲೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಎಂಟು ದಿನ ಮಾತ್ರ ಒಂದು ವಾರ ಇಷ್ಟು ಲಕ್ಷ ಜನಕ್ಕೆ ಅನ್ನ ಆಗ್ತದಲ್ಲ, ಇದನ್ನು ಬಿಟ್ರೆ ಇನ್ನಿಲ್ಲ.
ಹ್ಮ್ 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 ಹ್ಮ್
ಆದರೆ ಇಂಥ ಜಾಗದಲ್ಲಿ ನಮಗೆ ಪಂಚಾಯತಿ ಸರಿ ಇಲ್ಲ.
ಹ್ಮ್ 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 ಹ್ಮ್
ಸುತ್ತೂರು ಪಂಚಾಯತಿ ಅಂತ ಅದ, ಅಲ್ಲಿ ಪಿ ಡಿ ಒ ಇಲ್ಲ, ಸೆಕ್ರೆಟ್ರಿ ಇಲ್ಲ.
ಹ್ಮ್
ಇಲ್ಲ ಈಗ ಜಾತ್ರೆ ಮಾತಾಡಿ,
ಈ ಸೊತ್
ಹ್ಮ್ ಹ್ಮ್ ಹಾಂ
ಪಿ ಡಿ
ಯಾವ ಅದನ್ನು ಮಾತಾಡು, ಅದ ಯಾವುದು ಇಲ್ಲದೆ ಇಷ್ಟು ಗಾತ್ರ ಬುದ್ಧಿಯವ್ರು ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು.
ಹಾಂ
ಇಷ್ಟು ಲಕ್ಷ ಜನಕ್ಕೆ ಅನ್ನ ಹಾಕೋರು ಅವ್ರು ಒಂದು ಅದೊಂದು ಮಾಡ್ಕೋಬೇಕು ಅಂದರೆ ಅಷ್ಟೇ.
ಹಾಂ ಹಾಂ ಹ್ಮ್ ಹ್ಮ್ ಈಗ ರೈತರು ಕೃಷಿ ಮಾಡಕ್ಕೆ ಏನೆಲ್ಲ ಮಾಡ್ಬೋದು ಅಂತೆಲ್ಲ ತೋರಿಸಿದ್ದಾರೆ, ಇದರಿಂದ ಎಷ್ಟು ನಿಮ್ಗೆ ಉಪಯೋಗ ಆಗುತ್ತೆ?
ಹ್ಞೂ ನಮಗೆ ರೈತರಿಗೆ ಉಪಯೋಗ ಅಂದರೆ ಗೊಬ್ಬರದ ರೈಟು, ಈ ಕಟಿಂಗ್ ಮಿಷಿನ್ ರೈಟು ಜಾಸ್ತಿ ಮಾಡ್ತಾವೆ.
ಹ್ಮ್ ಹ್ಮ್ ಹ್ಮ್
ಅದು ನಮಗೆ ಹಿಂಸೆ ಆಯ್ತಾ ಇರೋದು.
ಹ್ಮ್ ಹ್ಮ್
ಕಟಿಂಗ್ ಮಿಷಿನು ನಾವು ಒಂದು ಮಲ್ಲು ಒಂದು ಗಂಟೆಗೆ ಒಂದು ಎಕರೆ ಕೊಯ್ತಿದ್ರು, ಈಗ ಒಂದು ಗಂಟೆಗೆ ಮೂರು ಎಕರೆ ಕೊಯ್ ಮೂರು ಗಂಟೆ ಟೈಮ್ ಕೊಯ್ ಎರಡೂವರೆ ಗಂಟೆ ಮೂರು ಗಂಟೆ ಕೊಯ್ತಾರೆ.
ಹ್ಮ್ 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 ಹ್ಮ್
ಯಾಕೆ ನಿಧಾನಕ್ಕೆ ಓಡಿಸ್ತಾರೆ. ಅದು ಅದೆಲ್ಲ ಹಾಳಾಯ್ತಾ ನಮ್ಗೆ ಬೆಳೆದದು ಎಲ್ಲ ಅವ್ರಿಗೆ ಕೊಡ್ತೀವಿ ಮಿಷಿನ್ ಅವ್ರಿಗೆ.
ಹ್ಮ್ ಹ್ಮ್
ಗೊಬ್ಬರ ಅಂಗಡಿ ಮಿಷಿನ್ ಅಂಗಡಿ ಕೊಟ್ಬಿಟ್ಟು ಮನೆಗೆ ಮಣಿಕ ಸಾಲ ಮಾಡಿರೋ ಬಡ್ಡಿಗೂ ಕಟ್ಟೋಕ್ಕಾಗಲ್ಲ, ಏನೂ ಇಲ್ಲ.
ಹ್ಮ್ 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 ಹ್ಮ್
ಅದೊಂದು ತಪ್ಪಿಸ್ಕೊಡ್ಬೇಕು, ಮಿಷಿನ್ನವ್ರನ್ನ ಕಂಟ್ರೋಲ್ ಮಾಡಿಕೊಡ್ಬೇಕು.
ಹ್ಮ್ ಹ್ಮ್
ತಮಿಳ್ನಾಡ ಕೇರಳದಿಂದ ಬಂದವ, ಎಲ್ಲಿಂದ ಬಂದವ ಅಂತ ಗೊತ್ತಿಲ್ಲ.
ಹಾಂ ಹಾಂ ಓಕೆ.
ಆದರೆ ಹ್ಞೂ.
ಅಷ್ಟೇ ಸರ್.
ಎಸ್, ಇದು ಸುತ್ತೂರು ಶ್ರೀ ಕ್ಷೇತ್ರದಲ್ಲಿ ನಡೀತಕ್ಕಂಥ ದನಗಳ ಜಾತ್ರೆಯಲ್ಲಿ ರೈತರ ಮಾತಾಗಿರ್ತಕ್ಕಂಥದ್ದು. ಪ್ರತಿ ವರ್ಷವೂ ಕೂಡ ಇಲ್ಲಿ ಆ, ಶ್ರೀ ಶಿವರಾತ್ರೀಶ್ವರ ದೇಶಿಕೇಂದ್ರ ಸ್ವಾಮೀಜಿಗಳು ರೈತರಿಗೆ ಸಾಕಷ್ಟು ಅನುಕೂಲಗಳನ್ನ ಮಾಡ್ಕೊಳ್ತಾ ಬರ್ತಾ ಇದ್ದಾರೆ. ಹಾಗೆ ಮುಂದೆನೂ ಕೂಡ ಮಾಡ್ತಾರೆ. ಹಾಗಾಗಿ ಆ, ರೈತರು ಒಂದು ಆ, ಭದ್ರತೆಯನ್ನ ಕಟ್ಕೊಳ್ಳೋಕ್ಕೆ ಇದೊಂದು ಅವಕಾಶವಾಗಿದೆ ಅಂತಲೂ ಕೂಡ ರೈತರು ಹೇಳ್ತಕ್ಕಂಥದ್ದು. ಕ್ಯಾಮ್ರಾಮ್ಯಾನ್ ಕುಮಾರ್ ಜೊತೆ ಸುಗಂಧರಾಜು, ಪಬ್ಲಿಕ್ ವಾಯ್ಸ್, ಮೈಸೂರು.